ಅಂಜನ ಮಿಥುನ ರಾಶಿಯ ಫೆಬ್ರವರಿ ತಿಂಗಳ ಒಂದು ರಾಶಿ ಭವಿಷ್ಯ ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಕಷ್ಟದ ದಿನಗಳು ಮುಕ್ತಾಯ, ಖುಷಿಯಿಂದ ಬದುಕಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅದು ಯಾವ ರೀತಿಯಲ್ಲಿ ಫಲಗಳಿದೆ, ಏನೇನು ಫಲಗಳಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶ್ರೀ ಗಣೇಶಾಯ ನಮಃ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ನಿಮಗೆ ಬಹಳಷ್ಟು ಅದೃಷ್ಟ ಫಲಗಳು ಬರುತ್ತೆ. ಬನ್ನಿ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಈ ವಿಡಿಯೋನ ಪ್ರಾರಂಭವನ್ನು ಮಾಡೋಣ. ನೋಡಿ, ವಿಶೇಷವಾಗಿ ಮಿಥುನ ರಾಶಿಯವರು ತಿಂಗಳ ಪ್ರಾರಂಭದಲ್ಲೇ ವಿಶೇಷವಾದಂಥ ಒಂದು ಫಲವನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ. ನೀವು ಮಾಡುವಂತಹ ಕೆಲಸದಲ್ಲಿ ಸಾಕಷ್ಟು ಕಷ್ಟಗಳನ್ನು ಪಡ್ತಾ ಇರ್ತೀರಾ. ಕಷ್ಟದಿಂದ ನಿಮಗೆ ಫಲ, ಕಠಿಣವಾದಂಥ ಪರಿಶ್ರಮದಿಂದ ಈ ತಿಂಗಳಿನಲ್ಲಿ ನಿಮಗೆ ಸಾಕಷ್ಟು ರೀತಿಯಾದಂಥ ಒಂದು ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆ ಕೂಡ ಇದೆ. ನೀವು ಯಾವತ್ತಿಗೂ ಯಾವತ್ತಿಗೂ ಕೂಡ ಅಷ್ಟೇ ಒಂದು ಸ್ಥಿರವಾದಂಥ ಮನಸ್ಥಿತಿ ಇರೋದಿಲ್ಲ. ಬಹಳಷ್ಟು ಚಂಚಲತೆಯಿಂದ ಕೂಡಿಕೊಂಡಿರ್ತಕ್ಕಂಥ ಮನಸ್ಥಿತಿ ನಿಮ್ಮದು. ಯಾಕೆಂದ್ರೆ ಯಾವಾಗಲೂ ಕೂಡ ಅಷ್ಟೇ ಬಹಳಷ್ಟು ಕೆಟ್ಟ ಕೆಟ್ಟ ಆಲೋಚನೆಯಲ್ಲೇ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವಂತಹ ಸಂದರ್ಭಗಳು ಕೂಡ ಇದೆ. ಯಾವತ್ತಿಗೂ ಕೂಡ ಅಷ್ಟೇ ನೀವು ಸ್ವತಂತ್ರವಾಗಿ ಬದುಕಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ಯಾವತ್ತಿಗೂ ಕೂಡ ಅಷ್ಟೇ ನೀವು ಸ್ವಾತಂತ್ರ್ಯವಾಗಿ ಬದುಕಬೇಕು ಅನ್ನುವಂಥ ಮನಸ್ಥಿತಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಜೀವನದಲ್ಲಿ ಬದುಕ್ತಾ ಇರ್ತೀರ. ಆದರೆ ಈ ತಿಂಗಳಲ್ಲೂ ಕೂಡ ಅಷ್ಟೇ ಈ ಮನೆ ಮಕ್ಕಳಿಂದ ಸ್ವಲ್ಪ ದೂರ ಇದ್ದು ಒಂದು ಒಂದಷ್ಟು ರೀತಿಯಲ್ಲಿ ಮನಸ್ಸಿಗೆ ಶಾಂತಿಯನ್ನು ತೆಗೆದುಕೊಂಡು ಒಂದಷ್ಟು ರೀತಿಯಲ್ಲಿ ಆಧ್ಯಾತ್ಮಿಕ ಕಡೆ ಒಲವನ್ನು ತೋರಿಸುವಂತಹದ್ದು ಬಹಳಷ್ಟು ಇದೆ ಅನ್ನೋದನ್ನು ಇಲ್ಲಿ ಈ ಒಂದು ತ ಈ ತಿಂಗಳಿನಲ್ಲಿ ನಿಮಗೆ ಆ ರೀತಿಯಾದಂಥ ಒಂದು ಫಲಾನುಫಲಗಳು ಇದೆ. ನೋಡಿ, ಮೊದಲನೆಯದಾಗಿ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಫಲಾನುಫಲಗಳು ಹೇಗಿದೆ ಅಂತ ನೋಡಿದಾಗ ಬಹಳಷ್ಟು ಶುಭದಾಯಕವಾಗಿದೆ. ನೀವು ಮಾಡುವಂತಹ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂಥ ಯಾವುದೇ ಅಡೆತಡೆಗಳಿಲ್ಲದೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಆದರೆ ಕೆಲಸ ಮಾಡುವಂತಹ ಜಾಗದಲ್ಲಿ ಹಿರಿಯ ಅಧಿಕಾರಿಗಳೊಟ್ಟಿಗೆ ಸ್ವಲ್ಪ ವಾದ ಮಾಡುವುದು ಬೇಡ. ಯಾಕೆಂದರೆ ಜಾಸ್ತಿ ವಾದ ಮಾಡುವುದನ್ನು ನೀವು ಕಡಿಮೆ ಮಾಡಬೇಕು. ನಿಮ್ಮ ಗುಣಲಕ್ಷಣದಲ್ಲಿ ವಾದವನ್ನು ಮಾಡುವಂಥ ವ್ಯಕ್ತಿಗಳು ನೀವು ಆಗಿದ್ರೂ ಕೂಡ ನಿಮ್ಮನ್ನು ನೀವು ಕಂಟ್ರೋಲನ್ನು ಮಾಡ್ಕೋಬೇಕಾಗತ್ತೆ. ನೀವಾಗ ನೀವು ಹಿಂದೆ ಸರಿಯೋದು ಬಹಳಷ್ಟು ಒಳ್ಳೆಯದು. ಹಾಗಾಗಿ ಅದು ನೀವು ಸರ್ಕಾರಿ ವಲಯದಲ್ಲಿ ಇರಬಹುದು ಅಥವಾ ಗೌರ್ಮೆಂಟ್ ಸೆಕ್ಟರ್ನಲ್ಲೇ ಇರಬಹುದು, ಹಾಗಾಗಿ ಆ ಪ್ರೈವೇಟ್ ಸೆಕ್ಟರ್ನಲ್ಲೇ ನೀವು ಇರಬಹುದು. ಹಾಗಾಗಿ ನೀವು ಸ್ವಲ್ಪ ವಾದ ವಿವಾದಗಳನ್ನು ಮಾಡುವುದು ಬೇಡ. ಸ್ವಲ್ಪ ಆದಷ್ಟು ಮಾತಿನಲ್ಲಿ ಸೋಲಕ್ಕೆ ಹೋಗಬೇಡಿ ಅಷ್ಟೇ, ಓಕೆನಾ? ನಿಮ್ಮ ಮಾತಿನಲ್ಲಿ ಸೋಲಕ್ಕೆ ಹೋಗಬೇಡಿ. ಯಾಕೆಂದರೆ ವಾದವನ್ನು ಮಾಡಬೇಡಿ, ಆದರೆ ಮಾತಿನಲ್ಲಿ ಸೋಲ್ಬೇಡಿ. ಹೇಗೆ ಅಂತ ನೀವು ಹೇಳಿ ಕೇಳ್ತೀರಾ. ನೋಡಿ, ನಿಮ್ಮದಲ್ಲದಂಥ ಒಂದು ತಪ್ಪಿಗೆ ಆ ಮಾತಿನಲ್ಲಿ ಸೋಲ್ಬೇಡಿ, ಓಕೆನಾ? ನಿಮ್ಮದು ತಪ್ಪಿಲ್ಲ ಅಂತ ಹೇಳಿದ್ರೆ ಆ ಮಾತಿನಲ್ಲಿ ಸೋಲ್ಬೇಡಿ, ಓಕೆನಾ?
ಮಾತಿನಲ್ಲಿ ಯಾವತ್ತಿಗೂ ಕೂಡ ಸೋಲ್ ಸೋಲಕ್ಕೆ ಹೋಗ್ಬಿಡಿ. ಏನೇ ಒಂದು ನಿಮ್ಮ ಒಂದು ಕೆಲಸದ ವೃತ್ತಿ ಜೀವನದಲ್ಲಿ ಕಷ್ಟ ಅಂತ ಬರ್ತಾ ಇದೆ, ಈ ವರ್ಕ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ನೇರವಾಗಿ ಹೇಳ್ಬಿಡಿ. ಯಾಕೆಂದರೆ ನೀವು ಅದನ್ನು ಮಾಡೋಕ್ಕಾಗೋದಿಲ್ಲ, ನಾಳೆ ಮಾಡ್ತೀನಿ ಅಂತ ವಾದ ವಿವಾದಗಳನ್ನು ಮಾಡ್ತಾ ಹೋದರೆ ನಿಮಗೆ ನಿಮಗೆ ಸಾಕಷ್ಟು ನಿಮ್ಮ ಕೆಲಸಕ್ಕೆ ಒಂದು ಕಷ್ಟದ ದಿನಗಳು ಬರುವಂತಹ ಸಾಧ್ಯತೆ ಇದೆ. ಮತ್ತು ಹಿಂದೆ ಹಿಂದೆ ಹಿಂದಿನ ತಿಂಗಳಿನಲ್ಲಿ ಸ್ವಲ್ಪ ಬಹಳಷ್ಟು ಕಷ್ಟದ ದಿನಗಳನ್ನು ನೋಡಿರ್ತೀರ, ಆದರೆ ಈ ತಿಂಗಳಿನಲ್ಲಿ ಶುಭದಾಯಕವಾಗಿರ್ತಕ್ಕಂಥ ದಿನಗಳು. ನೀವು ಅಂದುಕೊಂಡಂತಹ ಕೆಲಸದಲ್ಲಿ, ನಿಮ್ಮ ಕೆಲಸ ಕಾರ್ಯದಲ್ಲಿ ವಿಶೇಷವಾದಂತಹ ಒಂದು ಫಲವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಆರ್ಥಿಕ ಆರ್ಥಿಕವಾಗಿ ಯಾವ ರೀತಿಯಲ್ಲಿ ಧನಲಾಭ ಇದೆ ಅಂತ ನೋಡೋದಾದರೆ ನೋಡಿ, ನಿಮ್ಮ ಆರ್ಥಿಕವಾಗಿ ಸ್ವಲ್ಪ ಬಹಳಷ್ಟು ಲಾಭಕರವಾಗಿದೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಯಾಕೆಂದರೆ ಸ್ವಲ್ಪ ಆದಷ್ಟು ದುಂದು ವೆಚ್ಚವನ್ನು ಮಾಡಲಿಕ್ಕೆ ಹೋಗಬೇಡಿ. ಹಾಗಾಗಿ ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸ್ನ ಸ್ವಲ್ಪ ಆದಷ್ಟು ಕಡಿಮೆ ಖರ್ಚನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ. ಆದರೆ ಹಣವ ಹಣದ ನಾನಾ ಮೂಲಗಳಿಂದ ಹಣ ಹಣವೂ ಕೂಡ ಬರುವಂತಹ ಸಾಧ್ಯತೆ ಇದೆ. ಆದರೆ ಅದನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡುವುದು ನಿಮ್ಮ ಕರ್ತವ್ಯ ಆಗಿರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಈ ತಿಂಗಳಿನಲ್ಲಿ ಏನಂತ ಹೇಳಿದ್ರೆ ಹೆಲ್ತ್ಗೆ ರಿಲೇಟೆಡ್ಗೆ ಸ್ವಲ್ಪ ಹಣ ಖರ್ಚಾಗುವಂತಹ ಸಾಧ್ಯತೆ ಇದೆ. ಅಥವಾ ನಿಮಗೆ ಆರೋಗ್ಯದ ಬಾಧೆಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಹಣ ಸ್ವಲ್ಪ ವೆಚ್ಚ ಆಗುವಂತಹ ಸಾಧ್ಯತೆ ಇದೆ. ಆದಷ್ಟು ಸ್ವಲ್ಪ ಈ ಇನ್ಸೂರೆನ್ಸ್ ಇನ್ಸೂರೆನ್ಸ್ ಏನಾದರೂ ಮಾಡಿಸ್ಕೊಂಡಿದ್ರೆ ಸ್ವಲ್ಪ ಬಹಳಷ್ಟು ಉತ್ತಮ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಸಣ್ಣ ಪುಟ್ಟ ರೀತಿಯಾದಂಥ ದುಂದು ವೆಚ್ಚ ಆಗುವಂತಹ ಸಾಧ್ಯತೆ ಇದೆ. ಅದು ಬಿಟ್ಟರೆ ನಿಮಗೆ ಈ ತಿಂಗಳಿನಲ್ಲಿ ನಿಮ್ಮ ಕೆಲಸದಲ್ಲಿ ಹಾಗೂ ನಿಮ್ಮ ಹಣಕಾಸಿನ ವಿಷಯದಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಇರ್ತೀರಾ ಮತ್ತು ಬಹಳಷ್ಟು ಸ್ಟ್ರಾಂಗ್ ಆಗಿರ್ತೀರಾ. ಮತ್ತು ಇದರಿಂದ ಹಣಕಾಸಿನ ವಿಷಯದಲ್ಲಿ ಸಾಕಷ್ಟು ಲಾಭವೂ ಇದೆ ಮತ್ತು ಬರಬೇಕಾದಂತಹ ಹಣವೂ ಕೂಡ ಮರುಪಾವತಿ ಆಗುವಂತಹ ಸಾಧ್ಯತೆ ಇದೆ. ಮತ್ತು ಕೆಲಸದಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಬರೋದಿಲ್ಲ. ಮತ್ತು ಹಣಕಾಸಿನ ವಿಷಯದಲ್ಲಿ ಈ ಸಾಲಕ್ಕೆ ಕೊಡಬೇಕು ಅಂತ ಅಂದುಕೊಂಡಿರ್ತಿರಲ್ಲ ನಿಮ್ಮ ಸ್ನೇಹಿತರಿಗೆ ಅಥವಾ ಯಾರಿಗಾದರೂ ಸ್ವಲ್ಪ ಒಂದು ಕರಾರನ್ನು ತೆಗೆದು ಕರಾರನ್ನು ಮಾಡಿಕೊಂಡು ಸಾಲವನ್ನು ಕೊಡುವುದು ಉತ್ತಮ. ಅಥವಾ ಯಾವುದೇ ಕಾರಣಕ್ಕೂ ಸಾಲವನ್ನು ಕೊಡಬೇಕಾದ್ರೆ ಅಥವಾ ತೆಗೆದುಕೊಳ್ಬೇಕಾದ್ರೆ ಕಾಗದಕ್ಕೆ ಸಹಿಯನ್ನು ಹಾಕಬೇಕಾದ್ರೆ ನೂರು ಬಾರಿ ಯೋಚನೆಯನ್ನು ಮಾಡಿ ಆ ಕಾದ ಕಾಗದಕ್ಕೆ ಕಾಗದಕ್ಕೆ ಸಹಿಯನ್ನು ಹಾಕಿ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಈ ಲೇವಾದೇವಿ ವ್ಯವಹಾರಸ್ಥರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಉದ್ಯಮದ ಸ್ಥಿತಿಗಳನ್ನು ನೋಡಿದಾಗ ನಿಮ್ಮ ವ್ಯಾಪಾರದಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭಕರವಾಗಿದೆ. ಮತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಆದಷ್ಟು ದೂರ ಪ್ರಯಾಣ ಮಾಡೋದ್ರಿಂದ, ಯಾರು ಸ್ವಲ್ಪ ದೂರ ಪ್ರಯಾಣವನ್ನು ಮಾಡಿ ವ್ಯಾಪಾರ ವ್ಯವಹಾರವನ್ನು ಮಾಡ್ತಾರೆ ನೋಡಿ, ಈ ಬೇಸಿಕಲಿ ಈ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಮಾಡುವವರಿಗೆ ಅಥವಾ ಈ ಮಂಡಿ ವ್ಯಾಪಾರಸ್ಥರಿಗೆ, ಕೃಷಿ ಮಿತ್ರರಿಗೆ ಮತ್ತು ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ, ಹೈನುಗಾರಿಕೆಯನ್ನು ಮಾಡುವಂತಹ ವ್ಯಕ್ತಿಗಳಿಗೆ ಅಥವಾ ಈ ಕೋಳಿ ಸಾಕಾಣಿಕೆ ಪಶುಸಂಗೋಪನೆಯನ್ನು ಮಾಡ್ತಾ ಇರ್ತೀರಲ್ಲ ಅಂಥ ವ್ಯಕ್ತಿಗಳಿಗೆ ಈ ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂಥ ಒಂದು ಲಾಭದಾಯಕವಾಗಿದೆ ಉದ್ಯಮದ ಸ್ಥಿತಿಗತಿಗಳಲ್ಲಿ ನೋಡಿದಾಗ. ಮತ್ತು ಚಿನ್ನದ ವ್ಯಾಪಾರಸ್ಥರಿಗೆ, ಚಿನ್ನದ ವರ್ತಕರಿಗೆ ವಿಶೇಷವಾದಂಥ ಒಂದು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಈ ತಿಂಗಳು ನಿಮಗೆ ನಿಮ್ಮ ಅಂದುಕೊಂಡಂತಹ ಕೆಲಸ ಕಾರ್ಯ, ನೀವೊಂದು ರಿಯಲ್ ಎಸ್ಟೇಟ್ ಬ್ರೋಕರ್ಸ್ ಆಗಿರ್ತೀರಾ ಅಥವಾ ಯಾವುದೇ ರೀತಿಯಾದಂತಹ ಗೌರ್ಮೆಂಟ್ಗೆ ಸಂಬಂಧಪಟ್ಟಂತಹ ಕೆಲವೊಂದು ಫೈಲ್ಸ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ಅಂತಹ ಕೆಲಸದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಕಾರ್ಯ ಯಶಸ್ಸು ಆಗುವಂಥ ಸಾಧ್ಯತೆ ಇದೆ. ಆದರೆ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಸಮಾಧಾನದಿಂದ ಕೆಲಸವನ್ನು ಮಾಡಬೇಕು. ಸಮಾಧಾನದಿಂದ ಬಹಳಷ್ಟು ನೆಮ್ಮದಿದಾಯಕವಾಗಿ ಕೆಲಸವನ್ನು ಮಾಡಬೇಕು. ಯಾಕೆಂದರೆ ನೀವು ಮಿಥುನ ರಾಶಿಯವರು ಸ್ವಲ್ಪ ಬಹಳಷ್ಟು ಚಂಚಲಕ್ಕೆ ಚಂಚಲ ಮನಸ್ಸು ಬಹಳಷ್ಟು ಇರ್ತಕ್ಕಂಥದ್ದು. ಹಾಗಾಗಿ ನೀವೆಷ್ಟು ಸಮಾಧಾನದಿಂದ ನೀವು ಕೆಲಸವನ್ನು ಮಾಡ್ತೀರೋ ಅಷ್ಟು ನಿಮಗೆ ಶುಭ ಫಲಗಳನ್ನು ಕೊಡುತ್ತೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ನೋಡೋದಾದರೆ, ನಿಮ್ಮ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ಸುಖಕರವಾದಂಥ ಜೀವನ ಇದೆ ಮತ್ತು ಪತ್ನಿಯಿಂದ ಖುಷಿಯಿಂದ ಬದುಕುತ್ತೀರಾ, ಪತ್ನಿಯಿಂದ ಪತ್ನಿಯ ಜೊತೆಗೆ ಖುಷಿ ಖುಷಿಯಿಂದ ಬದುಕುತ್ತೀರಾ ಹಾಗೂ ಬಹಳಷ್ಟು ರೀತಿಯಾದಂಥ ಸ್ಟ್ರಾಂಗ್ ಅನ್ನೋದು ಇರ್ತೀರಾ. ನೀವೇನೇ ತಪ್ಪುಗಳನ್ನು ಮಾಡ್ತಾ ಇದ್ರೂ ಕೂಡ ಪತ್ನಿಯಿಂದ ನಿಮಗೆ ಒಂದು ಒಳ್ಳೆ ಮಾರ್ಗದರ್ಶನವೂ ಕೂಡ ಸಿಗುವಂತಹ ಸಾಧ್ಯತೆ ಇದೆ. ವೈವಾಹಿಕ ಜೀವನದಲ್ಲಿ ಬಹಳಷ್ಟು ಸುಖಕರವಾದಂತಹ ಜೀವನವಿದೆ. ಇನ್ನು ನಿಮ್ಮ ಪ್ರೀತಿ ಬಾಂಧವ್ಯ, ನಿಮ್ಮ ಪ್ರೀತಿ ಬಾಂಧವ್ಯದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಬಹಳಷ್ಟು ಬಹಳಷ್ಟು ರೀತಿಯಾದಂತಹ ಪ್ರೀತಿ ವಿಶ್ವಾಸದಲ್ಲಿರ್ತೀರ. ಸ್ವಲ್ಪ ಆದಷ್ಟು ದುಂದು ವೆಚ್ಚನ ವೆಚ್ಚವನ್ನು ಮಾಡಲಿಕ್ಕೆ ಹೋಗಬೇಡಿ. ದುಂದು ವೆಚ್ಚವನ್ನು ಮಾಡಿದರೆ ಸಾಕಷ್ಟು ರೀತಿಯಾದಂಥ ಕಷ್ಟಗಳು ಬರುವಂತಹ ಸಾಧ್ಯತೆ ಇದೆ. ಅನಾವಶ್ಯಕವಾದಂಥ ಖರ್ಚು ಮತ್ತು ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರು ಸ್ವಲ್ಪ ಆದಷ್ಟು ಓಡಾಟಗಳನ್ನು ಭಾಳ ಮಾಡಲಿಕ್ಕೆ ಹೋಗಬೇಡಿ ಈ ತಿಂಗಳಿನಲ್ಲಿ. ಆ ಹೆಚ್ಚು ನೀವು ಓಡಾಟ ಮಾಡಿದಷ್ಟು ನಿಮ್ಮಿಬ್ಬರಿಗೆ ಅದು ಸಮಸ್ಯೆ ಬರುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ನಿಮ್ಮ ಆರೋಗ್ಯದ ವಿಷಯದಲ್ಲಿ ನಾನು ನೋಡಿದಾಗ ಆವಾಗಲೇ ನಾನು ಹೇಳ್ದಂಗೆ ಸ್ವಲ್ಪ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಈ ತಿಂಗಳಿನಲ್ಲಿ ನೀವು ಹಣವನ್ನು ಖರ್ಚು ಮಾಡುವಂತಹ ಸಾಧ್ಯತೆಯೂ ಕೂಡ ಇದೆ. ಹಾಗಾಗಿ ಯಾವ ರೀತಿಯಲ್ಲಿ ಅಂತ ಹೇಳಿದಾಗ ನೋಡಿ, ನೀವು ಮಿಥುನ ರಾಶಿಯವರಿಗೆ ಸ್ವಲ್ಪ ಕಾಲಿಗೆ ಸಂಬಂಧಪಟ್ಟಂಥ ವ್ಯಾಧಿ ಇದ್ದವರು ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂಥ ವ್ಯಾಧಿಯರು, ದೇಹದಲ್ಲಿ ಅಧಿಕವಾದಂಥ ಉಷ್ಣ ಇರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಹಾಗಾಗಿ ನಿಮ್ಮ ಆರೋಗ್ಯದ ಮೇಲೆ ಸ್ವಲ್ಪ ಅಲಾಸೀನ ಉದಾಸೀನತೆಯನ್ನು ತೋರದೆ ಸಣ್ಣ ಸಣ್ಣ ವಿಷಯದಲ್ಲೂ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಾಹನದ ಚಲಾ ಪ್ರಯಾಣವನ್ನು ಮಾಡಬೇಕಾದ್ರೂ ಕೂಡ ಅಷ್ಟೇ, ಯುವಕರಲ್ಲಿ ವಿಶೇಷವಾಗಿ ನಿಮ್ಮ ಪ್ರಾಯ ಇಪ್ಪತ್ತೊಂದರಿಂದ ಒಂದು ಇಪ್ಪತ್ತಾರರೊಳಗಡೆ ಇದ್ದರೆ ಸ್ವಲ್ಪ ಪ್ರಯಾಣವನ್ನು ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಪ್ರಯಾಣ ಮಾಡುವಾಗ ಎಚ್ಚರಿಕೆಯಿಂದ ಇದ್ದರೆ ನಿಮಗೆ ಬಹಳಷ್ಟು ಶುಭವನ್ನು ತಂದುಕೊಡುತ್ತೆ. ಹಾಗಾಗಿ ನೀವು ಪ್ರಯಾಣವನ್ನು ಮಾಡಬೇಕಾದ್ರೆ ಗಣೇಶನನ್ನು ಆರಾಧನೆಯನ್ನು ಮಾಡಿ ಪ್ರಯಾಣವನ್ನು ಮಾಡಿದರೆ ಯಾವುದೇ ರೀತಿಯಾದಂಥ ತೊಂದರೆ ಬರೋದಿಲ್ಲ. ಆರೋಗ್ಯದಲ್ಲೂ ಕೂಡ ಯಾವುದೇ ರೀತಿಯಾದಂಥ ಕ ತೊಂದರೆ ಅನ್ನೋದು ಬರೋದಿಲ್ಲ. ಶ್ರೀ ಗಣೇಶಾಯ ನಮಃ ಎಂದು ಕಮೆಂಟ್ ಮಾಡಿ, ನಿಮಗೆ ಬಹಳಷ್ಟು ಅದೃಷ್ಟ ಫಲಗಳು ಬರುತ್ತೆ. ಹಾಗಾಗಿ ಇಷ್ಟು ಈ ಒಂದು ಫಲಾನುಫಲಗಳು. ಗಣೇಶನನ್ನ ನೀವು ಎಷ್ಟು ಆರಾಧನೆ ಮಾಡ್ತೀರೋ ಅಷ್ಟು ನಿಮಗೆ ಶುಭ ಫಲ ಇದೆ.